ಪಿತೃಕಾರ್ಯದಲ್ಲಿ ಎಡೆಗೆ ಅಥವಾ ಭೋಜನಕ್ಕೆ ಬಂದವರಿಗೆ ಮತ್ತು ಕುಟುಂಬದವರಿಗೆ ಯಾವುದೇ ಕಾರಣಕ್ಕೂ ಮದ್ಯವನ್ನ ಅರ್ಪಣೆ ಮಾಡಬಾರ್ದು, ಮದ್ಯವನ್ನ ಸೇವಿಸಬಾರದು. ಎಡೆಯಲ್ಲಿ ನಮ್ಮ ತಾತನಿಗೆ, ನಮ್ಮ ಅಜ್ಜನಿಗೆ ಅಥವಾ ನಮ್ಮ ಅಪ್ಪನಿಗೆ ಎಲ್ಲ ಅಥವಾ ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾದವರಿಗೆ ಯಾರಿಗೋ ತುಂಬಾ ಇಷ್ಟ, ಅವ್ರು ತುಂಬಾ ಇಷ್ಟಪಟ್ಟು ಕುಡಿತಾ ಇದ್ರು, ಅದಿಲ್ಲದೆ ಬದುಕ್ತಾ ಇರ್ಲಿಲ್ಲ ಅಂತೇಳಿ ಎಡೆಯಲ್ಲಿ ನೀವು ಆ ಒಂದು ಮದ್ಯವನ್ನ ಇಟ್ಟಿದ್ದೇ ಆದರೆ, ಹಾಗೂ ಬಂದವರಿಗಾಗಲಿ ನೀವಾಗಲಿ ಕುಟುಂಬದವರಾಗಲಿ ಆ ದಿನ ಪಿತೃಕಾರ್ಯ ಕಾರ್ಯದ ದಿನ ಮದ್ಯಪಾನ ಸೇವಿಸಿದ್ದೇ ಆದರೆ ಆ ಪಿತೃ ಕಾರ್ಯ ಸರ್ವನಾಶವಾದಂತೆ, ಹಾಳಾದಂತೆ, ಅದು ಕೆಲಸಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಪಂಚ ಮಹಾಪಾತಕಗಳಲ್ಲಿ ಒಂದು ಮದ್ಯಪಾನ. ಅಂತಹ ದುಷ್ಟ ಕಾರ್ಯವನ್ನ, ಅಂತ ಪಾಪ ಅಂದ್ರೆ ಪರಿಹಾರ ಇರುವಂಥದ್ದು, ಪಾತಕ ಅಂದ್ರೆ ಪರಿಹಾರವೇ ಇಲ್ಲ ಅಂಥದ್ದು. ಅಂಥದ್ರಲ್ಲಿ ಪಂಚ ಮಹಾಪಾತಕಗಳಲ್ಲಿ ಒಂದು ಮದ್ಯಪಾನ. ಅದನ್ನ ಪಿತೃಕಾರ್ಯದ ದಿನ ಮಾಡ್ತೀರಾ, ಪಿತೃಗಳಿಗೂ ಅದನ್ನೇ ಸಮರ್ಪಣೆ ಮಾಡ್ತೀರಾ ಅಂದ್ರೆ ನಿಮ್ಮ ಪಿತೃಗಳು ಎಂಥ ಸ್ವರ್ಗದಲ್ಲಿರಲಿ ಅಥವಾ ಎಂಥ ಉತ್ತಮ ಲೋಕದಲ್ಲಿ ಉತ್ತಮ ಗತಿಯಲ್ಲಿ ಇರಲಿ, ನೀವು ಸಮರ್ಪಣೆ ಮಾಡಿದ ಮದ್ಯದ ಕಾರಣದಿಂದ, ನೀವು ಮದ್ಯಪಾನ ಮಾಡಿದ್ರಿಂದ ಆ ದಿನ ನಿಮ್ಮ ಪಿತೃಗಳು ಅಧೋಗತಿಗೆ ಪಾಲಾಗ್ತಾರೆ. ನಿಮ್ಮ ಪಿತೃಗಳಿಗೆ <clears throat> ದುಃಖ ಪ್ರಾಪ್ತಿಯಾಗತ್ತೆ, ನಿಮ್ಮ ಪಿತೃಗಳಿಗೆ ನರಕ ಪ್ರಾಪ್ತಿಯಾಗತ್ತೆ. ಅವರು ನಿಮ್ಮನ್ನ ಬೈದು ನಿಮಗೆ ಶಾಪವನ್ನ ಹಾಕಿ ನಿಮಗೆ ಪಿತೃದೋಷ ಬಂದು ನಿಮ್ಮ ಜೀವನ ಸರ್ವನಾಶವಾಗುತ್ತೆ. ನಮ್ಮ ಮನೆಯಲ್ಲಿ ಇದು ಮೊದಲಿಂದಲೂ ನಮ್ಮ ತಾತ ಇರ್ತಾ ಇದ್ರು, ನಮ್ಮ ತಂದೆ ಇರ್ತಾ ಇದ್ರು, ನಮ್ಮ ಅಣ್ಣ ಇರ್ತಾ ಇದ್ರು, ನಾವು ಇರ್ತೀವಿ ಅಂದ್ರೆ ಅವರು ಮೂರ್ಖತ್ವದಿಂದ ಜೀವನ ಸಾಗಿಸಿದ್ದಾರೆ. ನೀವು ಹಾಗೆ ಅದೇ ಜೀವನ ಸಾಗಿಸ್ಬೇಕು ಅಂತಿಲ್ಲ. ಅವ್ರು ಮಾಡಿರ್ತಕ್ಕಂಥ ತಪ್ಪಿನಿಂದ ಇಂದಿನವರೆಗೂ ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಾ, ಮುಂದೇನೂ ಅನುಭವಿಸ್ತಾರೆ. ಅದನ್ನ ತಿಳಿದ ಮೇಲಾದ್ರೂ ಸರ್ ಮಾಡ್ಕೋಬೇಕಾಗತ್ತೆ. ಈಗಲಾದ್ರೂ ಅದನ್ನ ಸರ್ ಮಾಡ್ಕೊಳ್ಳಿ. ಅವ್ರು ಯಾರೋ ಮಾಡ್ತಾ ಇದ್ರು ಅಂತ ನಾನು ಮಾಡ್ತೀನಿ ಅನ್ನೋ ದೊಡ್ಡ ಮೂರ್ಖತ್ವ ಅದು. ಅದರ ಬದಲು ಸತ್ಯ ಗೊತ್ತಾದ್ಮೇಲೆ ಅದನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಲ್ಲಿ ಅದು ಜೀವನ ಸಾರ್ಥಕ್ಯತೆ ಇರುತ್ತೆ. ಆದ್ದರಿಂದ ಪಿತೃಕಾರ್ಯದಲ್ಲಿ ಮದ್ಯವನ್ನಾಗಲಿ ಮತ್ತಿನ ಪದಾರ್ಥಗಳನ್ನಾಗಲಿ ನಿಷಿದ್ಧ ಪದಾರ್ಥಗಳನ್ನಾಗಲಿ ಬಳಸಬೇಡಿ.